ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಇವತ್ತಿನ ಬ್ಲಾಗ್ ಏನಂತೇಳಿ ನಿಮ್ಗೆ ಆಲ್ರೆಡಿ ಟೈಟಲು ತಮ್ನೇಲು ನೋಡಿ ಎಲ್ಲ ಗೊತ್ತಾಗಿರ್ತೈತಿ. ಹೌದು, ಇವತ್ತು ನನ್ನ ಚಾನಲ್ monitaization ಆನ್ ಆಗೈತಿ. ಇವತ್ತಂತಂದ್ರೆ ಇವತ್ತಲ್ಲ, 2-3 ಡೇಸ್ ಬ್ಯಾಕನ ನಂದು monitaization ಆನ್ ಆಗೈತಿ. ಅವತ್ತಿನ ದಿವಸ ವಿಡಿಯೋ ಮಾಡ್ಬೇಕಂತೇಳಿ ಅಂದ್ಕೊಂಡು, ಆದ್ರೆ ಆಗಿರಲಿಲ್ಲ. ಈ ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಲ್ಲ ಅಂದ್ರೆ ತಪ್ಪಾಗ್ತತಿ. ಯಾಕಂತಂದ್ರೆ ನನ್ನ ಚಾನಲ monitaization ಆನ್ ಆಗೋಕ್ಕೆ ಕಾರಣನ ನೀವು. ಯಾಕಂತಂದ್ರೆ ನೀವು ನನ್ನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಲಿಲ್ಲ ಅಂತಂದ್ರೆ ಇವತ್ತು ನನ್ನ ಚಾನಲ್ monitaization ಆನ್ ಆಗ್ತಿರಲಿಲ್ಲ. ನನಗಂತೂ ಅಂದ್ರೆ ಅಂದ್ಕೊಂಡೇ ಇರಲಿಲ್ಲ ನಾನು ಇಷ್ಟು ಬೇಗ monitaization ಆನ್ ಆಗ್ತತಿ ಅಂಥೇಳಿ. ಭಾಳ ಅಂದ್ರೆ ಭಾಳ ಖುಷಿ ಆಗಕತ್ತದ ನೋಡಿರಿ. ಇನ್ನು ಗೂಗಲ್ ಪಿನ್ ಒಂದು ಬರಬೇಕು, ಬಂದ ತಕ್ಷಣ ನಾನು ಅದನ್ನು ವೀಡಿಯೋಸ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಗೂಗಲ್ ಪಿನ್ ಬರೋಕ್ಕೂ ಆಲ್ರೆಡಿ ನಾನು ಅಪ್ಲೈ ಮಾಡಿದ್ದೀನಿ. ಅದು $10 ಆದಮೇಲೆ ನಮ್ಗೆ ಬರ್ತತಿ. ಈಗ ನಾನು ಬರೀ $1 ಆಗೈತಿ. ಯಾಕಂತಂದ್ರೆ monitaization ಆನ್ ಆದಮೇಲೆ ಬರೀ ನಾನು ಒಂದೇ ವೀಡಿಯೋ ಹಾಕಿದ್ದೀನಿ. ಹಾಗಾಗಿ ನಾನು ಇನ್ನು ವೀಡಿಯೋಸ್ ಹಾಕ್ತಾಯಿದ್ರೆ ಬೇಗ ಬೇಗ ಡಾಲರನ್ನು ಕಂಪ್ಲೀಟಾಗಿ ನನ್ನ ಪಿನ್ನ ಬರ್ತತಿ. ಬಂದ ತಕ್ಷಣ ಅದನ್ನು ವೀಡಿಯೋಸ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನ್ನ ಚಾನಲ ಬುಧವಾರ ನೋಡಿರಿ, 2ನೇ ತಾರೀಕು ಅಮಾವಾಸ್ಯೆ ಇತ್ತಲ್ಲ, ಅವತ್ತನ 1000 ಸಬ್ಸ್ಕ್ರೈಬರ್ಸು ಮತ್ತು 3K watch hours ಮುಗ್ದಿತ್ತು. ನಾನು ಅವತ್ತು ಅಪ್ಲೈ ಮಾಡ್ಬೇಕಂತ ಅಂದ್ಕೊಂಡು, ಆಮೇಲೆ ಬೇಡ, ಏನದು ಅಮಾವಾಸ್ಯೆ ಐತಿ ಬೇಡ, ಮಾರನೇ ದಿವಸ ನಾನು ಅಪ್ಲೈ ಮಾಡಿರಾತಂಥೇಳಿ ಗುರುವಾರ ನಾನು ಅಪ್ಲೈ ಮಾಡೀನಿ. ಮಧ್ಯಾಹ್ನ 12:30 ಆಗಿತ್ತು ಅವಾಗ ಅಪ್ಲೈ ಮಾಡೀನಿ. 4K ಆದಮೇಲೆ ನಾನು ಅಪ್ಲೈ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ನಿ. ಆದ್ರೆ ನನಗಷ್ಟು ವೇಟ್ ಮಾಡೋಕೆ ಆಗತ್ತಿರಲಿಲ್ಲ. ಬೇಗ ಬೇಗ ನನ್ನ ಚಾನಲ್ ಮಾನಿಟೈಸ್ ಆಗಬೇಕು ಅಂಥೇಳಿ ಅನ್ಸಕತ್ತಿತ್ತು. 500 ಸಬ್ಸ್ಕ್ರೈಬರ್ಸ್ ಅಂತೂ ಸುಮಾರು ಒಂದು 4ರಿಂದ 5 ತಿಂಗಳ ಹಿಂದನ ನನಗೆ 500 ಸಬ್ಸ್ಕ್ರೈಬರ್ಸ್ ಆಗಿದ್ದರು. ಆದ್ರೆ ಅನ್ನೋದು 3K watch hours ಬೇಕಲ್ಲ, ಅದು ಕಂಪ್ಲೀಟ್ ಆಗಿರಲಿಲ್ಲ ಅಂತ. ಒಂದು ವರ್ಷದವರೆಗೂ ನಮ್ಮದು ಟೈಮ್ ಏನಿರ್ತೈತಲ್ಲ ಅದು ವಾಚ್ ಅವರ್ಸು, ಅದು ಡೌನ್ ಆಗಂಗಿಲ್ಲ. 365 ಡೇಸ್ ಆದಮೇಲೆ ನಮ್ಮ ವಾಚ್ ಅವರ್ಸ್ ಎಲ್ಲ ಡೌನ್ ಆಕೋಂತ ಬರ್ತೈತಿ. ನಾವು ವೀಡಿಯೋಸ್ ಹಾಕಿರಷ್ಟೇ ಅದು ಇರ್ತೈತಿ, ಅಂದ್ರೆ ಜಾಸ್ತಿ ಆಗ್ತಾ ಇರ್ತೈತಿ. ವೀಡಿಯೋಸ್ ಹಾಕೋದು ಬಿಟ್ಟಿವಿ ಅಂತಂದ್ರೆ ಡೌನ್ ಆಗಿಬಿಡ್ತೈತಿ. ನಂದು ವಾಚ್ ಅವರ್ಸ ಮುಂಚೆ ಎಷ್ಟು 2,500 ಇತ್ತು. ನಾನು ಒಂದು ತಿಂಗಳು ಹುಷಾರಿಲ್ಲ ಅಂತ ಊರಿಗೆ ಹೋಗಿದ್ನಲ್ಲ, ಅವಾಗ ವೀಡಿಯೋಸ್ ಎಲ್ಲ ಹಾಕೋದು ಬಿಟ್ನಿ. ಅದು ಫುಲ್ ಡೌನ್ ಆಗಿ 900ಗೆ ಬಂದ್ಬಿಡ್ತು. ಅವಾಗ ಅನ್ಕೊಂಡು, ಛೇ, ಇನ್ಮೇಲೆ ಯೂಟ್ಯೂಬ್ ಬೇಡ, ಯಾವುದೇ ಥರ ವೀಡಿಯೋಸ್ ಎಲ್ಲ ಮಾಡೋದು ಬ್ಯಾಡಿನ, ಇಷ್ಟೊಂದೆಲ್ಲ ಇಂಟರ್ನೆಟ್ ವೇಸ್ಟ್ ಮಾಡಿಕೊಂಡು ಮತ್ತು ನಮ್ಮ ಟೈಮೆಲ್ಲ ವೇಸ್ಟ್ ಮಾಡಿಕೊಂಡು ಎಷ್ಟು ಎಫರ್ಟ್ ಹಾಕಿ ವೀಡಿಯೋಸ್ ಮಾಡಿ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಇಷ್ಟೆಲ್ಲ ಮಾಡಿರೋನು ಇದರೊಳಗೆ ಏನು ಒಳ್ಳೆಯ ಒಂದು ರಿಸಲ್ಟ್ ಸಿಗವಾತು. ಯೂಟ್ಯೂಬನ್ನು ಇನ್ನು ಮೇಲೆ ಬಿಟ್ಟು ಬಿಡ್ಬೇಕಂಥೇಳಿ ನಾನು ಅಂದ್ಕೊಂಡಿದ್ನಿ, ಅಂದ್ಕೊಂಡು ಬಿಟ್ಟಿದ್ನಿ. ಆದ್ರೆ ನಾನು ಒಂದಷ್ಟು ದಿವಸದ ಹಿಂದೆ ನಾನು ಒಂದು ವಾಟ್ಸಪ್ಪು ಮತ್ತು ಸ್ಟೇಟಸ್ ಇಟ್ಟಿದ್ನಿ ಇನ್ಸ್ಟಾಗ್ರಾಮಲ್ಲಿ. ಯೂಟ್ಯೂಬ್ಗೆ ಹಾಕಿರಲಿಲ್ಲ ನಾನು, ಇನ್ಸ್ಟಾಗ್ರಾಮ್ಗೆ ಸ್ಟೇಟಸ್ ಇಟ್ಟಿದ್ನಿ. ಒಂದಷ್ಟು ಜನ ನನ್ನ ಬಗ್ಗೆ ಮಾತಾಡಿದರು, ವಿಡಿಯೋ ಮಾಡ್ತಾಳು ಹಂಗೆ ಹಿಂಗೆ ಅಂತೇಳಿ. ಅವ್ರೇನು ಅವತ್ತು ನನಗೆ ಮಾತಾಡಿದ್ರಲ್ಲ, ನಾನು ಅವ್ರಿಗೆ ವಿಡಿಯೋ ಮಾಡಿ ಹೊಳ್ಳಿ ಅವ್ರಿಗೆ ರಿಯಾಕ್ಟ್ ಮಾಡಿದ್ನಿ. ಆ ವಿಡಿಯೋ ನಾನು ಯೂಟ್ಯೂಬಿಗೆ ಹಾಕಿರಲಿಲ್ಲ. ಆ ವಿಡಿಯೋ ಏನು ಮಾಡೀನಲ್ಲ ಅವತ್ತು ನನಗೊಂದು ಮೈಂಡ್ ಒಳಗೆ ಫಿಕ್ಸ್ ಆಯಿತು, ಜನ ಇಷ್ಟೆಲ್ಲ ಮಾತಾಡತ್ತಾರೋ ಇವ್ರ ಮುಂದೆ ನಾನು ಏನಾದರೂ ಒಂದು ಮಾಡಿ ತೋರಿಸ್ಬೇಕು ಅಂತೇಳಿ. ಅವತ್ತು ನಾನು ಒಂಥರ ಒಂದು ಹೊಸ ಎನರ್ಜಿ ಬಂದಂಗೆ ಆಯ್ತು ನನಗೆ ಅವತ್ತು. ಇನ್ನು ಮೇಲೆ ಏನೇ ಆದ್ರೂ ಅಷ್ಟೆ, ನನಗೆ ಪೇಮೆಂಟ್ ಬರಲಿ ಬಿಡಲಿ, monitaization ಆನ್ ಆಗಲಿ, ಏನೇ ಆದ್ರೂ ಅಷ್ಟೆ, ವೀಡಿಯೋಸ್ ಮಾಡೋದು ಮಾತ್ರ ನಾನು ಬಿಡಬಾರ್ದು ಅಂಥೇಳಿ. ಯಾಕಂತಂದ್ರೆ ಅವ್ರು ಅನ್ಕೋತಾರೋ ನಾವು ಅಂದಿದ್ದಕ್ಕೆ ಈಕಿ ಬಿಟ್ಟಾಳು ಅಂಥೇಳಿ ಅವ್ರು ಅನ್ಕೋತಾರೋ. ಆದ್ರೆ ನನಗೆ ಅದೆಲ್ಲ ಹಾಗೆಲ್ಲ ಅನ್ಸ್ಕೊಳಕ್ಕೆ ಆಗಂಗಿಲ್ಲ. ನನಗೆ ಯಾರ ನನಗೇನಾರ ಅಂತಂದ್ರೆ ನನಗೆ ಅನ್ಸ್ಕೊಳಕ್ಕೆ ಆಗಂಗಿಲ್ಲ. ಮನೆಯವ್ರಾಗಲಿ ಹೊರಗ್ನವ್ರಾಗಲಿ ನಾನು ಯಾರ ಹತ್ರ ಏನೂ ಅನ್ಸ್ಕೊಳಂಗಿಲ್ಲ. ಅವಾಗೆಲ್ಲ ಒಂದಷ್ಟು ಜನ ಮಾತಾಡಿದ್ರಲ್ಲ ವೀಡಿಯೋ ಮಾಡೋದಕ್ಕಾಗಿ, ಅವ್ರು ಮಾತಾಡಿದಾರೆ ಅಂದಮೇಲೆ ನಾನು ಇದನ್ನು ಕಡಿಮೆ ಮಾಡಬಾರ್ದು, ಇನ್ನೂ ಹೆಚ್ಚಿಗೆನೇ ಮಾಡ್ಬೇಕಂತೇಳಿ ನಾನು ಅವತ್ತಿನಿಂದ ವೀಡಿಯೋಸ್ ಹಾಕಕ್ಕೆ ಸ್ಟಾರ್ಟ್ ಮಾಡೀನಿ. ಮತ್ತು ಯೂಟ್ಯೂಬ್ ಬ್ಯಾಡ್ ಅಂತೇಳಿ ಏನು ಬಿಟ್ಟಿದ್ನಲ್ಲ, ವೀಡಿಯೋಸ್ ಹಾಕಕ್ಕೆ ಸ್ಟಾರ್ಟ್ ಮಾಡೀನಿ. ಆವಾಗ 900 ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆದರು. ಅಂದ್ರೆ 870ನೋ 16ನೋ ಇಷ್ಟಾಗಿದ್ರು ನಾನು ಚಾನಲ್ ಬ್ಯಾಡಿನ ಅಂತೇಳಿ ಬಿಟ್ಟು ಬಿಡ್ಬೇಕಂತ ಅಂದ್ಕೊಂಡಿದ್ನಿ. ಆದ್ರೆ ಅವರೆಲ್ಲ ಹಂಗೆ ಮಾತಾಡಿದಾಗ ನಾನು ಡೈಲಿ ವೀಡಿಯೋಸ್ ಹಾಕಕ್ಕೆ ಸ್ಟಾರ್ಟ್ ಮಾಡೀನಿ. 900 ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆದರು. 900 ಕಂಪ್ಲೀಟ್ ಆದಮೇಲೆ ಇನ್ನೊಂದು 100 ಮೆಂಬರ್ಸ್ ಆಗಬೇಕು, ಇನ್ನು ಇದೆಷ್ಟು ದಿವಸ ತೊಗೋತೈತೋ ಅಂಥೇಳಿ ನಾನು ಹಿಂಗೆ ಅನ್ಕೊಳತ್ತೀನಿ. ನಮ್ಮ ತಂಗಿಗೆಲ್ಲ ಹೇಳ್ತಿದ್ನಿ, ಇನ್ನು 100 ಮೆಂಬರ್ಸ್ ಆಗಬೇಕಾದ್ರೆ ಇನ್ನೊಂದು ಎಷ್ಟು ತಿಂಗಳು ತೊಗೋತೈತೋ ಗೊತ್ತಿಲ್ಲ, ಈ 800 900 ಸಬ್ಸ್ಕ್ರೈಬರ್ ಆಗಬೇಕಾದ್ರೆ ಇವಾಗ 1.5 ವರ್ಷ ಕಷ್ಟಪಟ್ಟೀನಿ ಅಂಥೇಳಿ ಹಿಂಗೆಲ್ಲ ಹೇಳಿದ್ನಿ ಆಕಿಗೆ. ಆಕಿ ಬೇಗ ಬೇಗ ಅಕ್ಕಾರ ತಗೋ ಏನಿಲ್ಲ ಅಂತೇಳಿದ್ಲು. ಆಕಿ ಹೇಳ್ದಂಗನ ನೋಡಿರಿ, ನಂದು ಇನ್ನೂ ಒಂದು ಮಂತ್ ಆಗಿಲ್ಲ, ಈಗ ನನಗೆ 500 ಸಬ್ಸ್ಕ್ರೈಬರ್ಸ್ ಎಕ್ಸ್ಟ್ರಾ ಆಗಿದ್ದರು. ಏನು 900 ಆಗಿದ್ರಲ್ಲ, ಆಗಿ ಒಂದು 3-4 ಡೇಸ್ ಒಳಗೆ ಅಷ್ಟೇ ನಂದು 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿಬಿಟ್ರು. ಕಂಪ್ಲೀಟ್ ಆದರು. ಸಬ್ಸ್ಕ್ರೈಬರು ಮತ್ತು ವಾಚ್ ಅವರ್ಸು ಕಂಪ್ಲೀಟ್ ಆಗಕ್ಕೆ ಯಾವ ವೀಡಿಯೋಸ್ ಅಂತಂದ್ರೆ, ನಾನು ಒಂದು ಹೋಮ್ ಟೂರ್ ವೀಡಿಯೋ ಮಾಡಿದ್ನಿ, ಒಂದು ಡೆಲಿವರಿ ಸ್ಟೋರಿನ ಮಾಡಿದ್ನಿ. ಇವು ಎರಡು ವೀಡಿಯೋದಿಂದ ನೋಡಿರಿ ನನಗೆ ಈಗ 1490 ಸಬ್ಸ್ಕ್ರೈಬರ್ಸ್ ಅದಾರು ಮತ್ತು ವಾಚ್ ಅವರ್ಸು ಅಷ್ಟೇ ಎಲ್ಲ ಕಂಪ್ಲೀಟಾಗಿ ಜಾಸ್ತಿನೇ ಆಗಿಬಿಟ್ಟೈತಿ ಈಗ. ಇವೆರಡು ವೀಡಿಯೋಸಿಂದನ ನೋಡಿರಿ ನನ್ನ ಚಾನೆಲ monitaization ಆನ್ ಆಯಿತು. 1.5 ವರ್ಷದಿಂದ ನಾನು ಕಷ್ಟಪಡಕತ್ತಿದ್ನಿ. ಅಂದ್ರೆ ಇವೆರಡು ವೀಡಿಯೋದಿಂದ ನನ್ನ ಚಾನೆಲ monitaization ಆನ್ ಆಗೈತಿ. ಈಗ ನಾನು ಬುಧವಾರನ ಮುಗ್ದಿತ್ತು ನಂದು, ಅಂದ್ರೆ 3K hours ಮುಗ್ದಿತ್ತಷ್ಟೆ watch hours. 4K hours ಆಗಬೇಕು ಅಪ್ಲೈ ಮಾಡೋಕೆ. ಆದ್ರೆ ಇವಾಗ ಒಂದು ರೂಲ್ಸ್ ಬಂದಿತ್ತಲ್ಲ, 3K hours ಆದ್ರೂ ನಾವು ಅಪ್ಲೈ ಮಾಡ್ಬೋದು. 500 ಸಬ್ಸ್ಕ್ರೈಬರ್ಸು 3K watch hours ಇದ್ದರೆ ನಾವು ಅಪ್ಲೈ ಮಾಡ್ಬೋದು. ಹಾಗಾಗಿ ನಾನು ಅಪ್ಲೈ ಮಾಡಿರಾತಂಥೇಳಿ ಅಂದ್ಕೊಂಡು ಬುಧವಾರ. ಆಮೇಲೆ ಇವತ್ತು ಅಮಾವಾಸ್ಯೆ ಐತಿ, ಹೋಗಿ ಹೋಗಿ ಇವತ್ತು ಯಾಕೆ ಅಪ್ಲೈ ಮಾಡೋದು, ಬೇಡ ನಾಳೆ ಅಪ್ಲೈ ಮಾಡಿರಾತಂತೇಳಿ ನಾನು ಅವತ್ತು ಅಪ್ಲೈ ಮಾಡೋಕ್ಕೆ ಹೋಗಲಿಲ್ಲ. ಗುರುವಾರ ಅದು ನನಗೆ ಕಂಪ್ಲೀಟ್ ಆಯಿತು. ಏನದು 3K hours ಮತ್ತು 500 ಸಬ್ಸ್ಕ್ರೈಬರ್ಸು ಎರಡು ಕಂಪ್ಲೀಟ್ ಆಗಿತ್ತಲ್ಲ, ನಾನು ಅಪ್ಲೈ ಮಾಡ್ಬೋದು ಅಂಥೇಳಿ ಅವತ್ತಿನ ದಿವಸ ಅಪ್ಲೈ ಮಾಡೋಕ್ಕಂತೇಳಿ ಹೋದ್ನಿ. ನೋಡಿರಿ, ನನಗಲ್ಲಿ ಅಪ್ಲೈ ಬಟನ್ ಆನ್ ಆಗಿರಲಿಲ್ಲ. ಅಂದ್ರೆ ಅಲ್ಲಿ YT studio ಒಳಗೆ ನಮ್ಮ ಟಾರ್ಗೆಟ್ ರೀಚ್ ಅದು ಅಂದ್ರೆ ಅಪ್ಲೈ ನಾವು ಅಂಥೇಳಿ ಒಂದು ಬಟನ್ ಆನ್ ಆಗ್ತೈತಿ, ಅದು ಆನ್ ಆಗಲಿಲ್ಲ ನಂದು. ಅವಾಗ ನಾನು ಟೆಕ್ ಚಾನಲ್ ಎಲ್ಲ ನೋಡೀನಿ, ಅಂದ್ರೆ ಟೆಕ್ ವಿತ್ ಭರತ್ ಅಂತೇಳಿ ಒಬ್ರು ಅದಾರ ಯೂಟ್ಯೂಬರ್, ಅವ್ರಿಗೆಲ್ಲ ನಾನು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೀನಿ. ಆವಾಗ ಅವರು 2 ಸ್ಟೆಪ್ ವೆರಿಫಿಕೇಷನ್ ಇರ್ತೈತಿ, ಅದನ್ನು ನೀವು ಆನ್ ಮಾಡಿರಷ್ಟೇ ನಿಮಗದು ಅಪ್ಲೈ now button enable ಆಗ್ತೈತಿ, ನೀವು 2 ಸ್ಟೆಪ್ ವೆರಿಫಿಕೇಷನ್ ಮಾಡ್ಕೊಳ್ರಿ ಅಂತಂದರು. ನನಗೆ ಅವಾಗ ಅದೇನೂ ಗೊತ್ತೇ ಇಲ್ಲ, ಹೆಂಗೆ ಆನ್ ಮಾಡ್ಕೋಬೇಕು ಹೆಂಗೆ ಏನೂ ಗೊತ್ತೇ ಇರಲಿಲ್ಲ. ಆದ್ರೆ ಅವರು ಒಂದು ವೀಡಿಯೋಸ್ನ ನನಗೆ ವೀಡಿಯೋನ ಅವ್ರು ಮಾಡಿರೋ ವೀಡಿಯೋನ ನನಗೊಂದು ಸೆಂಡ್ ಮಾಡಿರು, ಇದನ್ನು ನೋಡ್ಕೊಂಡು ನೀವು ಮಾಡಿರಿ ಅಕ್ಕ ಆನ್ ಆಗ್ತೈತಿ ಅಂಥೇಳಿ. ನಾನು ಅದೇ ವೀಡಿಯೋನ ನೋಡಿಕೊಂಡು 2 ಸ್ಟೆಪ್ ವೆರಿಫಿಕೇಷನ್ನ ಆನ್ ಮಾಡ್ಕೊಂಡು ಆನ್ ಮಾಡಿದ್ದು ಅದಂತೂ ಸಿಕ್ಕಾಪಟ್ಟೆ ತಲೆನೋವು ಆಗಿಬಿಡ್ತು ನನಗೆ. ಯಾಕಂತಂದ್ರೆ ಫಸ್ಟ್ ಟೈಮಲ್ಲ, ನನಗೂ ಏನೂ ಗೊತ್ತಿರಲಿಲ್ಲ. ನಾನು 2 ಸ್ಟೆಪ್ ವೆರಿಫಿಕೇಷನ್ ಆನ್ ಮಾಡಬೇಕಾದ್ರೆ ನಮ್ಮ ಇಮೇಲ್ ID ಬಿಟ್ಟು ಇನ್ನೊಬ್ರು ಅಂದ್ರೆ ನಮ್ಮ ಮನೆಗೆ ಯಾರು ಇರ್ತಾರಲ್ಲ ಅವ್ರದ್ದು ನಾವು ಇಮೇಲ್ ಐಡಿನ ಹಾಕಬೇಕು. ನಾನು ನಮ್ಮ ಮನೆಯವರ ಇಮೇಲ್ ಐಡಿನ ಹಾಕೀನಿ. ಹಾಕಿ ಅದೇನೇನೋ ಆಗಕ್ಕೆ ಹೋಗಿ ಸ್ಕ್ರೀನ್ ಲಾಕ್ ಆಗಿ ಸ್ಕ್ರೀನ್ ಲಾಕ್ ಎಲ್ಲ ಮರೆತು ನನಗಂತೂ ಓಪನ್ ಇದು ಮೊಬೈಲ ಕ್ಲೋಸ್ ಆಗಿಬಿಡ್ತು, ಆನ್ ಆಗ್ವತ್ತು. ನಾನು ನಮ್ಮ ಮನೆಯವ್ರು ಕಾಲ್ ಮಾಡತ್ತಾರ, ನನಗೆ ರಿಸೀವ್ ಮಾಡೋಕ್ಕಷ್ಟ ಬರತೈತಿ, ಬೇರೆ ಏನಾದರೂ ಆನ್ ಮಾಡಬೇಕು ನಾನು ಅಂತಂದ್ರೆ ಮೊಬೈಲ ನಂದು ಆನ್ ಆಗ್ವತ್ತು. ನಮ್ಮ ಮನೆಯವ್ರಂತೂ ಫುಲ್ ಎದುರಿಸ್ಬಿಟ್ರು ನನಗೆ, ಇಲ್ಲ ನಿನ್ನ ಮೊಬೈಲ್ ಯಾರೋ ಹ್ಯಾಕ್ ಮಾಡ್ಯಾರು, <laughs> ನೀನು ಇಮೇಲ್ ID ಎಲ್ಲ ಹಾಕಿದಿ, ಮೊಬೈಲ್ ಹ್ಯಾಕ್ ಆಗೈತೆ ಬಿಡಿ, ಹೋತ್ ನಿನ್ನ ಯೂಟ್ಯೂಬ್ ಚಾನಲ್ ಅಂತ ಹೇಳಿರು. ನಾನಂತೂ ಸಿಕ್ಕಾಪಟ್ಟೆ ಅಳಕ್ಕೆ ಸ್ಟಾರ್ಟ್ ಮಾಡೀನಿ. ಆಮೇಲೆ ಏನೋ ಮೊಬೈಲ ವರ್ಕ್ ಆಗ್ವತ್ತು. ನಾನು ಆಮೇಲೆ ಅಲ್ಲಿ ಪಾಸ್ವರ್ಡ್ ಹಾಕ್ರಿ ಅಂತ ಬರಾಕೈತು, ಇಲ್ಲಾಂದ್ರೆ ರೀಸ್ಟಾರ್ಟ್ ಮಾಡಿರಿ ಅಂತ ಅದು ಮೊಬೈಲಲ್ಲಿ ಹೇಳಾಕೈತು. ಅವಾಗ ನಾನು ರೀಸ್ಟಾರ್ಟ್ ಮಾಡೀನಿ, ರೀಸ್ಟಾರ್ಟ್ ಮಾಡ್ರೆ ನನ್ನ ಮೊಬೈಲ್ ಆನ್ ಆಗಲೇ ಇಲ್ಲ. ಆಮೇಲೆ ನನಗಂತೂ ಸಿಕ್ಕಾಪಟ್ಟೆ ಭಯ ಆಗೋಯ್ತು. ಎಲ್ಲ ಟಾರ್ಗೆಟ್ ಎಲ್ಲ ರೀಚ್ ಮಾಡಿದ್ದೀನಿ, ಎಲ್ಲ ಆಯಿತು, ಮತ್ತು ಇವಾಗ ಮೊಬೈಲನ್ನು ಹ್ಯಾಂಗೆ ಆಗತ್ತತಿ, ಯಾರಾದರೂ ಹ್ಯಾಂಗ್ ಮಾಡ್ರೋ ಏನು ಅಂತೇಳಿ ನನಗಂತೂ ಭಾಳ ಭಯ ಆಯಿತು. ಅಳಾಕತ್ತಿದ್ದು ನಾನು ಸಿಕ್ಕಾಪಟ್ಟೆ ಹತ್ತನೇ ಅವತ್ತು. ಆಮೇಲೆ ಒಂದು ಪಾಸ್ವರ್ಡ್ ಅದು ಅಲ್ಲಿ 2 ಸ್ಟೆಪ್ ವೆರಿಫಿಕೇಷನ್ ಮಾಡಬೇಕಾದ್ರೆ ಅವರು ಒಂದು ಪಾಸ್ವರ್ಡ್ ಕೇಳ್ತಾರೆ ನಮಗೆ. ನಾನಲ್ಲಿ ಪಾಸ್ವರ್ಡ ಏನು ಹಾಕ್ಬಿಟ್ಟಿದ್ನಿ ಅಂತಂದ್ರೆ ಒಂದು ಪಾಸ್ವರ್ಡ್ ಹಾಕಿದ್ದೆ ನಾನು, ಅದನ್ನು ಪುನಃ ಇಲ್ಲಿ ಹಾಕಿರೋ ಇದು ಮೊಬೈಲ್ ಆನ್ ಆಗ್ತತಿ. ಅಂದ್ರೆ ಸ್ಕ್ರೀನ್ ಲಾಕಿಗೆ ಪಾಸ್ವರ್ಡ್ ಕೇಳಿತ್ತದು ಅಲ್ಲಿ ಗೂಗಲ್ ಆನ್ ಮಾಡಬೇಕಾದ್ರೆ. ನಾನು ಅಲ್ಲೊಂದು ಪಾಸ್ವರ್ಡ್ ಹಾಕಿದ್ನಿ, ಹಾಕಿ ಅದು ನನಗೆ ಸ್ಕ್ರೀನ್ ಲಾಕಿಗೆ ಪಾಸ್ವರ್ಡ್ ಕೇಳೈತಿ ಅನ್ನೋದು ನನಗೆ ಗೊತ್ತಾಗಲಿಲ್ಲ. ನಾನು ಹಂಗೆ ಬಿಡಲ್ಲಿ ಎದಕ್ಕೋ ಕೇಳತ್ತಂತೇಳಿ ಒಂದು ಪಾಸ್ವರ್ಡ್ ಹಾಕ್ಬಿಟ್ಟಿದ್ನಿ. ಆಮೇಲೆ ಎಷ್ಟೆಲ್ಲ ಪಾಸ್ವರ್ಡ್ ಹೊಡೆದು ನೋಡ್ರಿ ನನ್ನ ಮೊಬೈಲ ಆನ್ ಆಗೋತು. ರೀಸ್ಟಾರ್ಟ್ ಮಾಡೀನಿ, ಎಲ್ಲ ಮಾಡೀನಿ, ಆದರೂ ಆನ್ ಆಗೋತು. ಆಮೇಲೆ ಒಂದು ಕಡೆ ನಾನೆಲ್ಲ ಬರೆದಿಟ್ಕೊಂಡಿದ್ನಿ, ಏನೇನು ಪಾಸ್ವರ್ಡ್ ನಾನು ಹಾಕಿದ್ದೇನಲ್ಲ ಅವನ್ನೆಲ್ಲ ಒಂದು ಬುಕ್ಕಲ್ಲಿ ನಾನು ಬರೆದಿಟ್ಕೊಂಡಿದ್ನಿ. ಅವಾಗ ಒಂದೊಂದು ಪಾಸ್ವರ್ಡ್ ಎಲ್ಲ ಹಾಕ್ಕೊತ ಹೋದ್ನಿ, 2-3 ಪಾಸ್ವರ್ಡ್ ಹಾಕೀನಿ, ಅದು ಆನ್ ಆಗಲಿಲ್ಲ. ಮೂರನೇದು ಒಂದು ಪಾಸ್ವರ್ಡ್ ಹಾಕಿದ ತಕ್ಷಣ ನನ್ನ ಮೊಬೈಲ್ ಆನ್ ಆಗಿಬಿಡ್ತು. ಆನ್ ಆಗಿದ ತಕ್ಷಣ ಫಸ್ಟ್ ನಾನು YT ಸ್ಟುಡಿಯೋಗೆ ಹೋಗಿ ಏನಾಗೈತಿ ಚಾನಲ್ ಏನಿಲ್ಲ ಅಂತೆಲ್ಲ ಚೆಕ್ ಮಾಡೀನಿ, ಎಲ್ಲ ಕರೆಕ್ಟಾಗೈತು, ಏನಾಗಿರಲಿಲ್ಲ. ಆದರೆ ನನಗೆ ಗೊತ್ತಾಗಿರಲಿಲ್ಲ ಅಷ್ಟೇ. ಸ್ಕ್ರೀನ್ ಲಾಕ್ ಓಪನ್ ಮಾಡಿದ ತಕ್ಷಣ ಏನೂ ಆಗಿರಂಗಿಲ್ಲ ಅಂತ. ಆದ್ರೆ ನನಗದು ಸ್ಕ್ರೀನ್ ಲಾಕ್ ಅಂತ ಗೊತ್ತಾಗಲಿಲ್ಲ. ನಾನು ಯಾರೋ ಏನೋ ಮಾಡಿಬಿಟ್ರೆ ನನ್ನ ಮೊಬೈಲ್ಗೆ ಹ್ಯಾಂಗ್ ಮಾಡಿರು ಹ್ಯಾಕ್ ಮಾಡಿರು ಅಂಥೇಳಿ ನನಗೆ ಭಯ ಆಗಿಬಿಡ್ತು. ಆದ್ರೆ ಮೊಬೈಲ್ಗೆ ಏನಾಗಿರಲಿಲ್ಲ. 2 ಸ್ಟೆಪ್ ವೆರಿಫಿಕೇಷನ್ ಆನ್ ಆಗಿ ನಮ್ಮ ಮನೆಯವ್ರಿಗೆ ಮೇಲ್ ಹೋಗಿತ್ತದು. ಯಾಕಂತಂದ್ರೆ ನಾನು ಅವ್ರದ್ದು ಇಮೇಲ್ ID ಹಾಕಿದ್ನಲ್ಲ, ಅವ್ರಿಗೆ ಮೇಲ್ ಹೋಗಿತ್ತು. ಒಂದು ವೆರಿಫೈ ಕೋಡ್ ಕಳಿಸ್ತಾರೆ ಅವ್ರು ನಮ್ಗೆ 6 ಡಿಜಿಟ್ದು, ಅದನ್ನು ನಾವು ಪುನಃ ಇಲ್ಲಿ ಹಾಕಬೇಕು. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಕೇಳೀನಿ, ಅವರು ನನಗದು ನಂಬರ್ ಹೇಳಿರು. ನಾನು ಅಲ್ಲಿ ಹಾಕಿದ ತಕ್ಷಣ 2 ಸ್ಟೆಪ್ ವೆರಿಫಿಕೇಷನ್ ಡನ್ ಅಂತೇಳಿ ಮತ್ತೊಂದು ಮೆಸೇಜ್ ಬಂತು ನನಗೆ. 2 ಸ್ಟೆಪ್ ವೆರಿಫೈ ನಾನು ಇಲ್ಲಿ ಮಾಡಿದ ತಕ್ಷಣ YT ಸ್ಟುಡಿಯೋದೊಳಗೆ ಅದೇನು ಅಪ್ಲೈ ನಾವು ಅಂತ ಬಟನ್ ಇರಲಿಲ್ಲ, ಅದು ಆನ್ ಆಯಿತು, ನೀವಿನ್ನು ಅಪ್ಲೈ ಮಾಡ್ಬೋದು monitaization ಅಂತೇಳಿ.
ಆವಾಗ ನಾನು monitaization ಅಪ್ಲೈ ಮಾಡೀನಿ. ಗುರುವಾರ ಮಧ್ಯಾಹ್ನ 2:30ಗೆ ನೋಡಿರಿ ನಾನು ಅಪ್ಲೈ ಮಾಡೀನಿ. 2:30ಗೆ ಅಪ್ಲೈ ಮಾಡೀನಿ. 3 ಸ್ಟೆಪ್ ಇರ್ತಾವೆ ನಾವು ಅಪ್ಲೈ ಮಾಡೋದು. ಫಸ್ಟ್ ಸ್ಟೆಪ್ಪ ಒಂದು 2-3 ಸೆಕೆಂಡ್ ಒಳಗೆ ಟಿಕ್ ಮಾರ್ಕ್ ಬಂದುಬಿಡ್ತೈತಿ, ಅದ್ರೊಳಗೆ ಏನು ಜಾಸ್ತಿ ಕೆಲಸ ಇರೋಂಗಿಲ್ಲ. ಎರಡನೇ ಸ್ಟೆಪ್ ಒಳಗೆ ನೋಡಿರಿ ನಮ್ಗೆ ಸ್ವಲ್ಪ ಜಾಸ್ತಿ ಕೆಲಸ ಇರೋದು ಅಪ್ಲೈ ಮಾಡ್ಬೇಕು. ಅದನ್ನು ನೀಟಾಗಿ ನಾವು ಪ್ಯಾನ್ ಕಾರ್ಡ್ ನೋಡಿಕೊಂಡು ನಾವು ಅಪ್ಲೈ ಮಾಡಬೇಕಾಗ್ತತಿ. ಒಂದು ಲೆಟರು ಒಂದು ನಂಬರ್ ಆ ಕಡೆ ಈ ಕಡೆ ಆದ್ರೂ ಅಷ್ಟೇ ಅದು ನಮಗೆ ಡಿಸೇಬಲ್ ಆಗಿಬಿಡ್ತತಿ. ನಾನು ಅದನ್ನು ನೀಟಾಗಿ ಎಲ್ಲ ನೋಡಿಕೊಂಡು ನಾನು ಅದನ್ನು ಅಪ್ಲೈ ಮಾಡೀನಿ. ಅದು 24 ಅವರ್ಸ್ ಟೈಮ್ ಬೇಕು ಅಂದ್ರೆ ನಮ್ಗೆ ಟಿಕ್ ಮಾರ್ಕ್ ಬರೋಕೆ. ಇನ್ ಪ್ರೋಗ್ರೆಸ್ ಅಂತೇಳಿ ತೋರಿಸ್ತದೆ. ಅದು ನಾವು ಅಪ್ಲೈ ಮಾಡಿ ಬಿಟ್ಟ ತಕ್ಷಣ ಇನ್ ಪ್ರೋಗ್ರೆಸ್ ಅಂತೇಳಿ ತೋರಿಸ್ತತಿ. ನಾನು 24 ಅವರ್ಸ್ ಟೈಮ್ ಐತಲ್ಲ ಹೆಂಗೋ ಅಂತೇಳಿ ಅದನ್ನು ಅಪ್ಲೈ ಮಾಡಿ ಬಿಟ್ನಿ. ಇನ್ನು ಮೂರನೇ ಸ್ಟೆಪ್ ಬಂದು ನಮ್ಮದೇನು ಕೆಲಸ ಇರೋಂಗಿಲ್ಲ. ಯೂಟ್ಯೂಬ್ ಅವರು ಎಲ್ಲ ನಮ್ಮ ಚಾನಲ್ನ ಡೀಟೇಲಾಗಿ ಚೆಕ್ ಮಾಡಿ ಇವ್ರದ್ದು monitaization ಆನ್ ಮಾಡಬೇಕು ಇಲ್ಲೋ ಅನ್ನೋದನ್ನು ಅವರು ಡಿಸೈಡ್ ಮಾಡ್ತಾರೆ. ಹಾಗಾಗಿ ಮೂರನೇ ಸ್ಟೆಪ್ ಒಳಗೆ ನಮ್ಮದೇನು ಕೆಲಸ ಇರೋಂಗಿಲ್ಲ. ಎರಡನೇ ಸ್ಟೆಪ್ಪ ಇನ್ ಪ್ರೋಗ್ರೆಸ್ ಅಂತ ಬರಾಕತ್ತಿಲ್ಲ, ನಾನು ಅದನ್ನು ಬಿಟ್ನಿ. ಇನ್ನೇನು 24 ಅವರ್ಸ್ ಆದಮೇಲೆ ಇದು ರಿಸಲ್ಟ್ ಬರ್ತೈತಂತ ಅಂಥೇಳಿ ನಾನು ಬಿಟ್ನಿ. ರಾತ್ರಿ 10:30 ಆಗಿತ್ತು ನೋಡಿರಿ. 10:30ಗೆ ನಾನು ಇನ್ನೊಂದು ಸರಿ ನೋಡಿ ಮಲಗಿರಾತಂಥೇಳಿ ಫೋನ್ ಆನ್ ಮಾಡಿ ನೋಡೀನಿ, ಅದು ಟಿಕ್ ಮಾರ್ಕ್ ಬಂದ್ಬಿಟ್ಟಿತ್ತು. ನನಗಂತೂ ಫುಲ್ ಖುಷಿ ಆಯಿತು. ಎರಡನೇ ಸ್ಟೆಪ್ಪು ಏನೂ ತೊಂದರೆ ಇಲ್ದಂಗೆ ಆನ್ ಆಯ್ತಲ್ಲ ಅಂತೇಳಿ ಖುಷಿ ಆಯಿತು. ಅದರ ಮೂರನೇ ಸ್ಟೆಪ್ ಇನ್ನು ಅವ್ರು ನೋಡಬೇಕಿತ್ತಲ್ಲ, ಅದು ಇನ್ ಪ್ರೋಗ್ರೆಸ್ ಅಂತೇಳಿ ಬರಾಕೈತು. ಅಂದ್ರೆ ಅವ್ರು ಚೆಕ್ ಮಾಡ್ತಾರದು ನಮ್ಮ ಚಾನಲ್ಲ. ನಮ್ಮ ಚಾನಲ್ ಒಳಗೆ ಯಾವುದೇ ರೀತಿ ಸ್ಟ್ರೈಕ್ ಇರಬಾರ್ದು, ಕಾಪಿರೈಟ್ ಸ್ಟ್ರೈಕು ಮತ್ತು ರೀಯೂಸ್ ಕಂಟೆಂಟು ಇದ್ಯಾವುದು ಇರಬಾರ್ದು. ಇಲ್ದಿರ ಕಷ್ಟ ನಮ್ಮದು monitaization ಬೇಗ ಆನ್ ಆಗಿಬಿಡ್ತೈತಿ, ಇಲ್ಲಂತಂದ್ರೆ ಡಿಸೇಬಲ್ ಮಾಡಿಬಿಡ್ತಾರೆ ಅವರು. ಹಾಗಾಗಿ ನೀವೆಲ್ಲರೂ ಅಪ್ಲೈ ಮಾಡುವಾಗ ಒಂದು ಸರಿ ಎಲ್ಲ ಚೆಕ್ ಮಾಡಿ ನೀಟಾಗಿ ನೋಡಿ ನೀವು ಆಮೇಲೆ ಅಪ್ಲೈ ಮಾಡಿರಿ. ಒಂದು ಸರಿ ಅವ್ರು ಡಿಸೇಬಲ್ ಮಾಡಿರಂದ್ರೆ ನಾವು 1 ಮಂತ್ ವೇಟ್ ಮಾಡಬೇಕಾಗ್ತತಿ. 1 ಮಂತ್ ಆದಮೇಲೆ 1 ಮಂತ್ವರೆಗೂ ನಾವು ಯಾವುದೇ ಥರ ವೀಡಿಯೋಸ್ ಎಲ್ಲ ಹಾಕೋಂಗಿಲ್ಲ. ಅದು ನಮಗೊಂಥರ ಪನಿಷ್ಮೆಂಟ್ ಇದ್ದಂಗೆ. 1 ಮಂತ್ ಆದಮೇಲೆ ನಾವು ಮತ್ತೆ ಅಪ್ಲೈ ಮಾಡಬೇಕು. ಅವಾಗನೂ ಅವ್ರು ಆನ್ ಮಾಡ್ತಾರೋ ಇಲ್ಲೋ ಗೊತ್ತಾಗಂಗಿಲ್ಲ. ಹಾಗಾಗಿ ಫಸ್ಟ್ ಟೈಮ್ ನೀವೇನು ಅಪ್ಲೈ ಮಾಡತ್ತಿರ್ತಾರಲ್ಲ ಆವಾಗ ನೀಟಾಗಿ ಎಲ್ಲ ನೋಡಿಕೊಂಡು ಅಪ್ಲೈ ಮಾಡಿರಿ. ನಮ್ಮ ವೀಡಿಯೋಸ್ ಸರಿಗದಾವೋ ಇಲ್ಲೋ, ಎಲ್ಲಾರ ಕಾಪಿರೈಟ್ ಬಂದತಿ ಏನು ಬಂದತಿ ಅನ್ನೋದನ್ನು ನೋಡ್ಕೊಂಡು ನೀವು ಅಪ್ಲೈ ಮಾಡಿರಿ. ನನಗೆ ಮುಂಚೆ ಗೊತ್ತಿರಲಿಲ್ಲ ಇನ್ಸ್ಟಾಗ್ರಾಮ್ ರೀಲ್ಸ್ನ ನಾವು ಇಲ್ಲಿ ಹಾಕಬೇಕು ಹಾಕಬಾರ್ದು ಅನ್ನೋದು ನನಗೆ ಗೊತ್ತಿರಲಿಲ್ಲ. ನಾನು ಸುಮಾರು ಒಂದು 300 ವೀಡಿಯೋಸ್ನ ಹಾಕಿದ್ನಿ ಇನ್ಸ್ಟಾಗ್ರಾಮ್ ವೀಡಿಯೋಸ್ನ. ಆಮೇಲೆ ಟೆಕ್ ವಿತ್ ಭರತ್ ಅದಾರ ಅಂತ ಹೇಳಿನಲ್ಲ, ಅವ್ರಿಗೆ ನಾನು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೀನಿ ಇನ್ಸ್ಟಾಗ್ರಾಮ್ ರೀಲ್ಸ್ ಹಾಕ್ಬೋದು ಇಲ್ಲೋ ಅಂತೇಳಿ. ಅವ್ರ ಅಕ್ಕ ನಿಮ್ಮ ಚಾನಲ್ ಲಿಂಕ್ ಕಳಿಸಿ ನಾನು ನೋಡಿ ಹೇಳ್ತೇನೆ ಅಂತಂದರು. ಲಿಂಕ್ ಕಳಿಸೀನಿ, ಇಲ್ಲಕ್ಕ ಇದೆಲ್ಲ ರೀಯೂಸ್ ಕಂಟೆಂಟ್ ಅಂತ ಬರ್ತೈತಿ, ನೀವು ಎಲ್ಲನೂ ಡಿಲೀಟ್ ಮಾಡಬೇಕು ಅಂತೇಳಿ ಹೇಳಿರವ್ರೆ. ರೀಯೂಸ್ ಕಂಟೆಂಟ್ ಬರ್ತೈತಿ, ಎಲ್ಲನೂ ಡಿಲೀಟ್ ಮಾಡ್ಬೇಕು ನೀವು ಅಂತ ಹೇಳಿರು. ಆವಾಗ ನಾನು 300 ರೀಲ್ಸನ್ನು ಎಲ್ಲ ನೋಡಿರಿ ನಾನು ಡಿಲೀಟ್ ಮಾಡೀನಿ. ಮತ್ತು ಡಿಲೀಟ್ ಮಾಡ್ರೆ ಏನಾದರೂ ತೊಂದರೆ ಆಗ್ತತನ ನಮ್ಮ ಚಾನಲ್ಗೆ ಅನ್ನೋದನ್ನು ನಾನು ಅವ್ರನ್ನ ಕೇಳೀನಿ. ಇಲ್ಲಕ್ಕ ಏನೂ ತೊಂದರೆ ಆಗಂಗಿಲ್ಲ, ಆದ್ರೆ ನೀವು ಎಲ್ಲನೂ ಅಷ್ಟೇ ಡಿಲೀಟ್ ಮಾಡಿರಿ. ಯೂಟ್ಯೂಬಿಂದ ನಾವು ಬೇರೆ ಕಡೆ ವೀಡಿಯೋಸ್ನ ಹಾಕ್ಬೋದು, ಆದ್ರೆ ಬೇರೆ ವೀಡಿಯೋಸ್ನ ತಂದು ಯೂಟ್ಯೂಬ್ ಒಳಗೆ ಹಾಕಬಾರ್ದು, ರೀಯೂಸ್ ಕಂಟೆಂಟ್ ಬರ್ತೈತೆ ಅಂತೇಳಿ ಅವ್ರು ನನಗೆ ಹೇಳಿರು. ನಾನು ಅವಾಗ ಎಲ್ಲ ರೀಲ್ಸ್ನೂ ಅಷ್ಟೇ ಡಿಲೀಟ್ ಮಾಡೀನಿ. ನಂದು ಒಂದು ವೀಡಿಯೋಕ್ಕೆ ಕಾಪಿರೈಟ್ ಅಂತ ಬಂದಿತ್ತು, ಕಾಪಿರೈಟ್ ಕ್ಲೈಮ್ ಅಂತ ಬಂದಿತ್ತು, ಸ್ಟ್ರೈಕ್ ಅಂತ ಬಂದಿರಲಿಲ್ಲ. ಆ ಕಾಪಿರೈಟ್ ಕ್ಲೈಮ್ ಇರೋದನ್ನು ಅಷ್ಟೇ ನಾನು ಆ ವಿಡಿಯೋ ಡಿಲೀಟ್ ಮಾಡಿಬಿಟ್ಟು, ಯಾವುದೇ ಥರ ಆ ರೀತಿ ವೀಡಿಯೋಸ್ ಇದ್ದಿದ್ದು ಯಾವನ್ನೂ ನಾನು ಇಟ್ಕೊಳ್ಳಿಲ್ಲ, ಎಲ್ಲನೂ ಡಿಲೀಟ್ ಮಾಡೀನಿ. ಡಿಲೀಟ್ ಮಾಡಿ ಒಂದು ಸರಿ ನೋಡ್ಕೊಂಡು ಎಲ್ಲನೂ ಚೆಕ್ ಮಾಡಿಕೊಂಡು ಆಮೇಲೆ ನಾನು monitaization ಅಪ್ಲೈ ಮಾಡೀನಿ.
ಅದು monitaization ಅಪ್ಲೈ ಮಾಡಿ 1 ವೀಕ್ ಒಳಗೆ ನಮ್ಗೆ ರಿಸಲ್ಟ್ ಬಂದುಬಿಡ್ತತಿ. ಅಂದ್ರೆ monitaization ಆನ್ ಆಗೈತೋ ಇಲ್ಲೋ ಅನ್ನೋದು 1 ವೀಕ್ ಒಳಗೆ ನಮ್ಗೆ ರಿಸಲ್ಟ್ ಬಂದುಬಿಡ್ತತಿ. ಅಲ್ಲಿ ಮಾತ್ರ ನಮ್ಗೆ ಏನು ಹೇಳಿರ್ತಾರಂದ್ರೆ 1 ಮಂತ್ ಆಗ್ಬೋದು ಅಂಥೇಳಿ ಅವ್ರು ನಾವು ಅಪ್ಲೈ ಮಾಡಿದಾಗ ನಮಗೊಂದು ಮೆಸೇಜ್ ಬಂದಿರ್ತತಿ. ನಾನು 1 ಮಂತ್ ಆದರೂ ಆಗ್ಬೋದು, 1 ವೀಕ್ ಆದರೂ ಆಗ್ಬೋದು ಅಂತ ಅಪ್ಲೈ ಮಾಡಿ ದೇವ್ರ ಮೇಲೆ ಭಾರ ಹಾಕಿ ಬಿಟ್ಬಿಟ್ಟಿದ್ನಿ. ಆನ್ ಆದ್ರೆ ನೆಕ್ಸ್ಟ್ ಕಂಟಿನ್ಯೂ ಮಾಡೋನು, ಇಲ್ಲಂತಂದ್ರೆ ಇಷ್ಟಕ್ಕೆ ಯೂಟ್ಯೂಬ್ನ ಬಿಟ್ಬಿಡೋನು ಅಂಥೇಳಿ ಅಂದ್ಕೊಂಡಿದ್ನಿ ನಾನು. ಒಂದು ವಾರ ಅಂತೇಳಿ ನನ್ನ ಮೈಂಡ್ ಒಳಗೆ ಫಿಕ್ಸ್ ಆಗಿತ್ತು. ನಾನು ಥರ್ಸ್ಡೇ ಅಪ್ಲೈ ಮಾಡಿದ್ನಿ. ಫ್ರೈಡೇ 10:30ಗೆ ಒಂದು ಮೇಲ್ ಬಂತು ನನಗೆ. 10 10:30ನೂ ಆಗಿತ್ತು, ಒಂದು ಮೇಲ್ ಬಂತು ಯೂಟ್ಯೂಬ್ ಕಡೆಯಿಂದ, "You are a YouTube partner" ಅಂತೇಳಿ ಒಂದು ಮೇಲ್ ಬಂತು. ಅದನ್ನಂತೂ ನೋಡಿ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗಿಬಿಡ್ತು. ಇಷ್ಟು ಬೇಗ ಇಷ್ಟು ಈಸಿಯಾಗಿ ಆನ್ ಆಗ್ತದೆ ಅಂತೇಳಿ ನಾನು ಅಂದ್ಕೊಂಡೇ ಇರಲಿಲ್ಲ. ಯಾಕಂತಂದ್ರೆ ನನ್ನ ಚಾನಲ್ ಒಳಗೆ ಯಾವುದೇ ರೀತಿ ಸ್ಟ್ರೈಕ್ ಇರಲಿಲ್ಲ, ರಿಯೂಸ್ ಕಂಟೆಂಟ್ ಇರಲಿಲ್ಲ, ಏನಿರಲಿಲ್ಲ. ನಾನು ಎಲ್ಲ ಒಳ್ಳೆ ವೀಡಿಯೋಸನ್ನು ಮಾಡಿ ಹಾಕಿದ್ನಿ. ಹಾಗಾಗಿ ಯೂಟ್ಯೂಬ್ ಅವರು ನಂದು ಬೇಗ monitaization ಆನ್ ಮಾಡಿಬಿಟ್ರು. ಸಿಕ್ಕಾಪಟ್ಟೆ ಖುಷಿ ಆಯ್ತು ನೋಡಿರಿ. ಫ್ರೈಡೇ 10:30ಗೆ ಅವ್ರು ಆನ್ ಮಾಡಿರು. ನಾನು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಹೇಳೀನಿ. ಅವರು ಚಲೋ ಆತು ಬಿಡು, ಖುಷಿ ಆಯಿತು ಅಂಥೇಳಿ ಅವರು ಹೇಳಿರು. ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗೆ. ನಾನಂತೂ ಅವತ್ತು ಯಾವುದೇ ಥರ ವೀಡಿಯೋಸ ಮಾಡೋಕೆ ಹೋಗಲಿಲ್ಲ. ಅದ್ರೊಳಗನ ನಾನು ಒಂಥರ ಖುಷಿ ಆಗಕತ್ತಿತ್ತಲ್ಲ, ನನಗೆ ಯಾವುದೇ ಥರ ವೀಡಿಯೋಸ್ ನಾನು ಮಾಡಲೇ ಇಲ್ಲ, ಆರಾಮ ಕುಂತ್ಬಿಟ್ನಿ. ಆಮೇಲೆ ಅದು ಮೇಲ್ ಬಂದಾಗಿ ಆಯಿತು. 3K watch hours, 500 ಸಬ್ಸ್ಕ್ರೈಬರ್ಸ್ಗೆ ನಾನು ಹಾಫ್ ಮೂನ್ ಅಪ್ಲೈ ಮಾಡಿದ್ನಿ. ಫುಲ್ ಮೂನ್ ಅಪ್ಲೈ ಮಾಡಿರಲಿಲ್ಲ, ಹಾಫ್ ಮೂನ್ ಅಪ್ಲೈ ಮಾಡಿದ್ನಿ. ಅವಾಗ ನನಗೆ ಮೂರು ಫೀಚರ್ ಬಂದಿದ್ದು. ಏನಂತಂದ್ರೆ ಸೂಪರ್ಸು, ಮೆಂಬರ್ಶಿಪ್ಪು ಮತ್ತು ಇನ್ನೊಂದು ಶಾಪಿಂಗ್. ಇವು ಮೂರ ಬರ್ತಾವೆ ನಾವು ಹಾಫ್ ಮೂನಿಗೆ ಅಪ್ಲೈ ಮಾಡ್ರೆ. ಅವನ್ನ ನಾನು ಎನೇಬಲ್ ಮಾಡ್ಕೋಬೇಕು. ಅವ್ನ ಎನೇಬಲ್ ಮಾಡ್ಕೊಂಡಿದ್ದು ನಾನು. ಅದು ಮೇಲೆ ಬಂದ ತಕ್ಷಣ ನಾನು ಟೆಕ್ ಚಾನಲ್ ಅವ್ರನ್ನ ನೋಡ್ಕೊಂಡು ನಾನು ಎನೇಬಲ್ ಮಾಡ್ಕೊಂಡಿದ್ನಿ. ಅವು ಅಷ್ಟೇ ಬೇಗ ಬೇಗ ಎಲ್ಲ ಆನ್ ಆಗಿಬಿಟ್ಟು. ಅವತ್ತು ಫ್ರೈಡೇನ 10:30ಗೆ ಮೇಲ್ ಬಂದಿತ್ತು. ಆಮೇಲೆ 12:30ಗೆ ನಂದು ಮತ್ತೆ 4K ಅವರ್ಸನ್ನು ಮುಗಿದು ಬಿಡ್ತು ನೋಡ್ರಿ. ಅವತ್ತನ ಅಪ್ಡೇಟ್ ಆಗಿಬಿಡ್ತೆ ಅದನ್ನು. 4K hours ಮುಗಿದಿತ್ತು ಒಂದು 3 ಟು 4 ಡೇಸ್ ಬ್ಯಾಕನ. ಆದ್ರೆ ಅದು ಅಪ್ಡೇಟ್ ಆಗಕ್ಕೆ 1 ವೀಕ್ ಟೈಮ್ ಹಿಡಿತೈತೆ ನಮಗೆ. ಅವತ್ತು ಫ್ರೈಡೇ ಅದು ನೋಡ್ರಿ 12:30ಗೆ ಅಂದ್ರೆ ನಂದು ಅಪ್ಡೇಟ್ ಆಯಿತು. 4K subscriber ಇದು ವಾಚ್ ಅವರ್ಸು ಕಂಪ್ಲೀಟ್ ಆಗಿಬಿಡ್ತು. ಅವಾಗ ಮತ್ತೆ ಎರಡು ಫೀಚರ್ ಬರ್ತಾವೆ ನಮ್ಗೆ, watch page ads, short feed ads ಅಂತೇಳಿ ಎರಡು ಫೀಚರ್ ಬರ್ತಾವೆ. ಅವನ್ನೆರಡೂ ನಾವು ಆನ್ ಮಾಡ್ಕೋಬೇಕು. ಅವನ್ನೆರಡು ಆನ್ ಮಾಡ್ರಷ್ಟೇ ನಮಗೆ ಯೂಟ್ಯೂಬಲ್ಲಿ ಅರ್ನಿಂಗ್ಸ್ನ ಮಾಡೋಕ್ಕಾಗೋದು, ಇಲ್ಲಂತಂದ್ರೆ ಆಗಂಗಿಲ್ಲ. ನಮ್ದು ಫುಲ್ ಮೋನೋ ಆದ ತಕ್ಷಣ ಅವೆರಡು ನಮಗೆ ಸಿಗ್ತಾವು. ಫುಲ್ ಮೋನೋನು ಆನ್ ಆಗಿಬಿಡ್ತು ನಂದು. ಅವೆರಡು ನಾವು ಅಪ್ಲೈ ಆನ್ ಮಾಡ್ಕೊಂಡಿಲ್ಲ, ಆಟೋಮೆಟಿಕ್ಕಾಗಿ ನಮ್ಮದು ಫುಲ್ ಮೋನೋ ಆಗಿಬಿಡ್ತೈತಿ. ಇವಾಗ ಹಾಫ್ ಮೋನಾಗ ಅಪ್ಲೈ ಮಾಡಿರ್ತೀವಿ ನಾವು. ಫುಲ್ ಮೋನೋ ಇನ್ನೊಂದು ಸರಿ ಅಪ್ಲೈ ಮಾಡಬೇಕು ಅಂತಂದರೆ ಇಲ್ಲ, ನಾವು ಏನೊಂದು ಸರಿ ಅಪ್ಲೈ ಮಾಡಿರ್ತೀವಲ್ಲ, ಮುಗೀತದು. ಚಾನಲ್ ಮಾನಿಟೈಸ್ ಆದಂಗನ. 4K ಆದಮೇಲೆ ನಾವು ಬರೀ ಇವೆರಡು ಫೀಚರ್ನ ಆನ್ ಮಾಡ್ಕೊಂಡ್ರೆ ಮುಗೀತು, ನಮ್ಮ ಚಾನಲ್ ಫುಲ್ monitaization ಆಗ್ತದೆ ನೋಡಿರಿ. ಫ್ರೈಡೇ ನಾನು ಇವೆರಡನ್ನೂ ಮಾಡ್ಕೊಂಡು ಫುಲ್ monitaization ಅವತ್ತನ ಆಯ್ತು ನನಗೆ ಫ್ರೈಡೇನೆ. ನಾನು ಅವತ್ತ ವೀಡಿಯೋಸ್ ಮಾಡ್ಬೇಕಂತ ಅಂದ್ಕೊಂಡು, ಆದ್ರೆ ನನಗೆ ಮಾಡೋಕ್ಕಾಗಿರಲಿಲ್ಲ. ಈ ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡಲೇಬೇಕು. ಯಾಕಂತಂದ್ರೆ ನೀವೆಲ್ಲ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಲಿಲ್ಲ ಅಂತಂದಿದ್ರೆ ನನ್ನ ಚಾನಲ್ ಇವಾಗ monitaization ಆನ್ ಆಗ್ತಾನೇ ಇರಲಿಲ್ಲ. ನಾನು ಎರಡು ವೀಡಿಯೋಸ್ ಮಾಡಿ ಹಾಕಿದ್ನಿ, ಒಂದು ಹೋಮ್ ಟೂರು ಮತ್ತೊಂದು ಡೆಲಿವರಿ ಸ್ಟೋರಿ ಹಾಕಿದ್ನಿ. ಈ ಎರಡು ವೀಡಿಯೋದಿಂದನ ನೋಡ್ರಿ, ಮೇಯ್ನ್ ಇವೆರಡು ವೀಡಿಯೋದಿಂದನ ನನ್ನ ಚಾನಲ್ monitaization ಆಗೈತೆ ಅಂತ ಹೇಳ್ಬೋದು. ಯಾಕಂತಂದ್ರೆ 1.5 ವರ್ಷದಿಂದ ನಾನು ಚಾನಲ್ನ ಆನ್ ಮಾಡಿದ್ನಿ. ಆವಾಗಿಂದ ವೀಡಿಯೋಸ್ ಹಾಕ್ಕೊತ ಬಂದಿದ್ನಿ. ಒಂದೊಂದು ಸಲ ಒಂದೊಂದು ತಿಂಗಳು ಗ್ಯಾಪ್ ಮಾಡಿದ್ನಿ, 15 ದಿವಸ ಗ್ಯಾಪ್ ಮಾಡಿದ್ನಿ. ಹೀಗೆಲ್ಲ ಮಾಡಿ ಮಾಡಿ ಯೂಟ್ಯೂಬ್ ಹಂಗೆ ಬಂದಿತ್ತು. ಆದ್ರೆ ಇವೆರಡು ವೀಡಿಯೋಸಿಂದ ನೋಡ್ರಿ ಬೇಗ ಬೇಗ ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆದರು, ಆಮೇಲೆ ವಾಚ್ ಅವರ್ಸನ್ನು ಕಂಪ್ಲೀಟ್ ಆಗಿಬಿಡ್ತು ನನಗೆ. ಹಾಗಾಗಿ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೀನಿ, monitaization ಆನ್ ಆಯಿತು. ಇನ್ನೇನಿದ್ರು ಗೂಗಲ್ ಪಿನ್ ಬರಬೇಕಷ್ಟ. ಪಿನ್ ಬಂದು ನಾನು ಇಲ್ಲಿ ಅದನ್ನು ವೆರಿಫೈ ಮಾಡಿ ವೀಡಿಯೋಸ್ ಹಾಕ್ತಾ ಹೋದ್ರೆ ಇನ್ನು ನಾನು ಅಷ್ಟೋ ಇಷ್ಟೋ ಅರ್ನಿಂಗ್ಸ್ನ ಮಾಡ್ಬೋದು ಯೂಟ್ಯೂಬ್ ಒಳಗೆ. ಭಾಳ ಖುಷಿ ಆಗಕತ್ತೈತೆ ನೋಡ್ರಿ ನನಗೆ, ಸಿಕ್ಕಾಪಟ್ಟೆ ಖುಷಿ ಆಗಕತ್ತೈತಿ. ಪಿನ್ ಬರಕನು ನಾನು ಆಲ್ರೆಡಿ ಅಪ್ಲೈ ಮಾಡಿದ್ದೀನಿ. ಅದು ಯಾವಾಗ ಬರ್ತೈತೆ ಗೊತ್ತಿಲ್ಲ. $10 ಆದಮೇಲೆ ನಮ್ಗೆ ಗೂಗಲ್ ಪಿನ್ ಬರ್ತೈತಿ. ನಂದು ಈಗ $1 ಆಗೈತಿ. ಯಾಕಂತಂದರೆ monitaization ಆನ್ ಆದಮೇಲೆ ನಾನು ಒಂದೇ ವೀಡಿಯೋ ಹಾಕಿದ್ದೀನಿ, ಯಾವ ವೀಡಿಯೋ ಸಹ ಹಾಕಿಲ್ಲ. ಇನ್ಮೇಲೆ ವೀಡಿಯೋಸ್ ಎಲ್ಲ ಹಾಕ್ತೀನಿ. ಬೇಗ ಬೇಗ $10 ಕಂಪ್ಲೀಟಾಗಿ ನನ್ನ ಪಿನ್ ಬಂತಂದ್ರೆ ಅದನ್ನು ಅಷ್ಟೇ ನಾನು ವೀಡಿಯೋ ಮಾಡಿ ಶೇರ್ ಮಾಡ್ಕೊಳ್ತೀನಿ. ಈಗಂತೂ ಫುಲ್ ಖುಷಿ ಅದೇನು ನೋಡ್ರಿ ನಾನು ನನ್ನ ಚಾನಲ್ಗೆ ಇನ್ಮೇಲೆ ಏನೂ ಆಗಂಗಿಲ್ಲ ಅಂತ ಅನ್ನೋದು ಒಂದು ಧೈರ್ಯ ಐತಿ. ಮತ್ತು ಇನ್ನೊಂದೇನೆಂದರೆ ಇನ್ಮೇಲೆ ನಾನು ವೀಡಿಯೋಸ್ ಎಲ್ಲ ಒಳ್ಳೊಳ್ಳೆ ವೀಡಿಯೋಸ್ನ ಕೊಡಬೇಕು. ಇಷ್ಟು ದಿವಸ ಹೆಂಗೋ ಏನೋ monitaization ಆನ್ ಆಗಿರಲಿಲ್ಲ, ಹೆಂಗೋ ಏನೋ ಅಂತೇಳಿ ನಾನೊಂಥರ ನೆಗ್ಲೆಕ್ಟ್ ಮಾಡ್ದಂಗೆ ಮಾಡಿದ್ನಿ. ಆದರೆ ಇನ್ಮೇಲೆ ಇಲ್ಲಿ ನೋಡಿರಿ, ಎಷ್ಟು ಎಫರ್ಟ್ ಹಾಕಬೇಕಲ್ಲ ಅಷ್ಟು ಎಫರ್ಟ್ನ ಹಾಕಿ ನಾನು ಒಳ್ಳೊಳ್ಳೆ ವೀಡಿಯೋಸ್ನ ಮಾಡಿ ಇನ್ಮೇಲೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೇನಿ. ಯಾರೆಲ್ಲ ಚಾನಲ್ನ ಸ್ಟಾರ್ಟ್ ಮಾಡಿದಾರಿ ಅವರೆಲ್ಲರಿಗೂ ಒಂದೊಂದು ಟೈಮ್ನಾಗ ಅನ್ಸಿರ್ತತಿ, ಬೇಡಪ್ಪ ಯೂಟ್ಯೂಬು ಬಿಟ್ಬಿಡೋನು ನಮ್ಮಂಥವ್ರಿಗೆಲ್ಲ ಇದು ಅಂತೇಳಿ ಅಂದ್ಕೊಂಡಿರ್ತಾರೆ. ಆದ್ರೆ ಆ ರೀತಿ ಯಾರೂ ಯೋಚನೆ ಮಾಡೋಕ್ಕೆ ಹೋಗ್ಬೇಡ್ರಿ. ನಾವು ನಿಷ್ಠೆಯಿಂದ ಶ್ರದ್ಧೆಯಿಂದ ಕೆಲಸ ಮಾಡಿದೀವಿ ಅಂತಂದ್ರೆ ಯಾವುದೇ ಕೆಲಸ ಆದ್ರೂ 100% ರಿಸಲ್ಟ ನಮಗೆ ಸಿಗತ್ತೈತೆ ನೋಡಿರಿ. ನನಗೆ ಯೂಟ್ಯೂಬಲ್ಲಿ ಹಂಗಾಯಿತು. ನಾನು ಒಂದು 2-3 ಸರಿ ಅನ್ಕೊಂಡು ಯೂಟ್ಯೂಬ್ ಬೇಡ ಬೇಡ ಬಿಟ್ಬಿಡೋನು ಅಂತೇಳಿ, ಆದ್ರೆ ನೋಡೋಣ ಟ್ರೈ ಮಾಡೋಣ ಆದ್ರಾಗಲಿ ಅಂತೇಳಿ ವೀಡಿಯೋಸ್ ಹಾಕೋಂತ ಬನ್ನಿ. ಲಾಸ್ಟಿಗೆ ಇವತ್ತು ನನ್ನ ಚಾನಲ monitaization ಆನ್ ಆಗೈತೆ ನೋಡ್ರಿ. ಯಾವುದೇ ರೀತಿ ತೊಂದರೆ ಇಲ್ದಂಗೆ monitaization ಆನ್ ಆಗೈತಿ. ಎಲ್ಲರಿಗೂ ಅಷ್ಟೆ, ಯಾರ್ಯಾರು ಯೂಟ್ಯೂಬೆಲ್ಲ ಸ್ಟಾರ್ಟ್ ಮಾಡಿದಾರಲ್ಲ ಅವ್ರಿಗೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬರ್ಸು ವಾಚ್ ಅವರ್ಸು ಕಂಪ್ಲೀಟ್ ಆಗಲಿ ಅಂಥೇಳಿ ನಾನು ಕೇಳ್ಕೊಳ್ತೀನಿ. ಮತ್ತು ಇಷ್ಟ ನೋಡ್ರಿ, ಇದನ್ನು ನಾನು ನಿಮಗೆ ತಲುಪಿಸ್ಬೇಕಿತ್ತು ಹೇಳಿದ್ದಾನೆ. ನೆಕ್ಸ್ಟ್ ಪಿನ್ ಬಂತಂದ್ರೆ ಅದನ್ನು ವೀಡಿಯೋ ಮಾಡಿ ನಾನು ಶೇರ್ ಮಾಡ್ತೀನಿ. ಪಿನ್ ಬರೋಕೆ ಇನ್ನೂ ಒಂದು ವೀಕ್ ಆಗ್ಬೋದು, ಬಂತಂದ್ರೆ ಅದನ್ನು ವೀಡಿಯೋ ಮಾಡಿ ಶೇರ್ ಮಾಡ್ತೀನಿ. ನನಗೆ ಇಷ್ಟೆಲ್ಲ ಖುಷಿ ಕೊಟ್ಟಿದ್ದು ನೀವು. ನಾನು ನಿಮಗೆಲ್ಲರಿಗೂ ಯಾವಾಗಲೂ ಚಿರಋಣಿಯಾಗಿರ್ತೀನಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗಕತ್ತೈತೆ ನೋಡ್ರಿ, ಅದನ್ನು ಎಕ್ಸ್ಪ್ರೆಸ್ ಮಾಡೋಕೆ ಆಗವತ್ತು ಅಷ್ಟು ಖುಷಿ ಆಗಕತ್ತೈತಿ. ನನ್ನ ಲೈಫ್ ಒಳಗೆ ನನಗೆ ಯಾವುದು ಮೈನಸ್ ಆಗಿತ್ತಲ್ಲ ಅದು ನನ್ನ ಯೂಟ್ಯೂಬ್ ಒಳಗೆ ನನಗೆ ಪಾಸಿಟಿವ್ ಆಗೈತೆ ನೋಡ್ರಿ. ಯಾಕಂತಂದ್ರೆ ನನಗೆ ಮಕ್ಕಳಾಗಿಲ್ಲ ಅನ್ನೋದು ನನ್ನ ಜೀವನದೊಳಗೆ ಒಂಥರ ನನಗೆ ನೆಗೆಟಿವ್ ಆಗಿತ್ತು. ಒಂದು ನೆಗೆಟಿವ್ ಅಂದ್ರೆ ಮೈನಸ್ ಪಾಯಿಂಟ್ ಆಗಿತ್ತು. ಅದು ಆಮೇಲೆ ಪಾಸಿಟಿವ್ ಆಯಿತು. ಆದ್ರೆ ಅದು ಒಂದು ಟಾಪಿಕ್ಕಿಂದ ನಾನು ವೀಡಿಯೋ ಮಾಡೀನಿ, 45 ಮಿನಿಟ್ಸ್ ವೀಡಿಯೋ ಮಾಡಿ ಹಾಕೀನಿ. ಅದನ್ನು ತುಂಬ ಜನ ಇಷ್ಟಪಟ್ರಿ. ಒಂದು 300 ಜನ ನಂಗೆ ಕಮೆಂಟ್ ಮಾಡಿರಿ, ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿದ್ದಾರೆ. ಆ ಕಮೆಂಟ್ಸ್ ಅಂತೂ ನೋಡಿ ನನಗೂ ಸಿಕ್ಕಾಪಟ್ಟೆ ಖುಷಿ ಆಗಿಬಿಡ್ತು.
ಆದ್ರೆ ಏನು ಮಾಡೋದು, ಡಾಕ್ಟರ್ದು ನಂಬರ್ ಕೊಡಿರಿ, ಅಡ್ರೆಸ್ ಕೊಡಿರಿ ಅಂತ ಸುಮಾರು ಜನ ಕೇಳತ್ತಾರೋ. ಆದ್ರೆ ಡಾಕ್ಟ್ರ್ ಇಲ್ಲ, ಹಾಸ್ಪಿಟ್ಲ್ ಕ್ಲೋಸ್ ಆಗೈತಿ, ನಂಗೆ ನಂಬರ್ ಕೊಡೋಕ್ಕಾಗವತ್ತು. ಅದೊಂದು ನನಗೂ ಬೇಜಾರೈತಿ. ಡಾಕ್ಟ್ರ್ ಏನಾದರೂ ಇದ್ದಿರಂದ್ರೆ ನಾನು ಹೋಗಿ ವೀಡಿಯೋಸ್ ಮಾಡಿ ಎಷ್ಟೊಂದು ಜನ ಕೇಳತ್ತಿರೋ ಪಾಪ, ಅವ್ರಿಗೆಲ್ಲ ನಂಬರ್ ಕೊಡ್ಬೋದಿತ್ತು ಅಂಥೇಳಿ ನನಗೆ ಅನಿಸ್ತು. ಆದರೆ ಏನೂ ಮಾಡೋಕ್ಕಾಗಂಗಿಲ್ಲ, ಡಾಕ್ಟ್ರ್ ಇಲ್ಲ. ಅದು ಒಂದು ವಿಡಿಯೋದಿಂದ ನೋಡಿರಿ ಇವತ್ತು ನನ್ನ ಚಾನೆಲ monitaization ಆನ್ ಆಗೈತಿ. ಅದು ಒಂದು ವಿಡಿಯೋಕ್ಕೆ ನನಗೆ 300 ಜನ ಸಬ್ಸ್ಕ್ರೈಬರ್ಸು, 2200 ವಾಚ್ ಅವರ್ಸು ಬರೀ ಅದೊಂದು ವಿಡಿಯೋಕ್ಕನ ಬಂದೈತೆ ನನಗೆ. ಹಾಗಾಗಿ ನನ್ನ ಜೀವನದಲ್ಲಿ ಮೈನಸ್ ಆಗಿದ್ದು ನನ್ನ ಯೂಟ್ಯೂಬಲ್ಲಿ ನನಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಯ್ತು ನೋಡಿರಿ. ಇಷ್ಟ ಆಯ್ತು ನೋಡಿರಿ ಇವತ್ತಿನ ವಿಡಿಯೋದೊಳಗೆ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಾನು ಒಳ್ಳೊಳ್ಳೆ ವೀಡಿಯೋಸ್ನ ಕೊಡೋಕೆ ಟ್ರೈ ಮಾಡ್ತೀನಿ. ಹಿಂಗೆ ನನ್ನ ವೀಡಿಯೋನ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.